ವರುಣ್ಗೆ ಪಪ್ಪ ಅಂದ್ರೆ ಜೀಪ್ ಬಂದ ತಕ್ಷಣ ಓಡ್ಕೊಂಡೋಗಿ ಪಪ್ಪ ಪಪ್ಪ ಅಂತ.
ನಿಷ್ಠಾವಂತ ಪರಶುರಾಮ್ ಸರ್ ಅವರಿಗೆ ನ್ಯಾಯ ಸಿಗಲೇಬೇಕು.
ಸಿಕ್ಕಾಪಟ್ಟೆ ಹಣ ಕೇಳಿದ್ದಾರೆ, 30 to 40 lakhs ತನಕ ಕೇಳಿದ್ದಾರೆ.
ಯಾರ್ಯಾರು ಕೇಳಿದ್ದಾರೆ?
MLA ಮಗ ಸರ್.
MLA ಇರಲಿ, MP ಇರಲಿ, ಯಾರೇ ಇರಲಿ, ಚಿನ್ನದಾಗ ಇಷ್ಟು ಜನ ಅವ್ರಿಗೆ ಮೆಚ್ಕೊಂಡು ಬಂದಿದಾರ.
ಅಣ್ಣ ನೀವ್ ಹೇಳಿ, ಒಂದ್ ತಪ್ಪು ಮಾಡಿದ್ರ ಯಾಕೆ ತೆಗೆದ್ರು ಮತ್ತೆ? ಅಣ್ಣ ನೀವ್ ಕೇಳಿ ಅಣ್ಣ, ಯಾಕೆ ತೆಗೆದ್ರು ಕೇಳಿ. ದುಡ್ಡು ತಿಂತಾರೆ ಅಣ್ಣ ಇವರು. ಎಲ್ಲರ ದುಡ್ಡು ಬೇಕು, ತಿನ್ರಿ, ಎಲ್ಲರೂ ಕುಂತು ತಿನ್ರಿ, ನಮ್ಮನ್ನು ತಿಂದು ಬಿಡ್ರಿ.
ಯಾದಗಿರಿ PSI ಪರಶುರಾಮ ಸಾವಿನ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ತೀವ್ರ ಆಕ್ರೋಶ ಪ್ರತಿಭಟನೆಯ ಬಳಿಕ ಯಾದಗಿರಿ ನಗರ ಠಾಣೆಯಲ್ಲಿ ಕಾಂಗ್ರೆಸ್ನ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ ಹಾಗೂ ಅವರ ಪುತ್ರ ಪಂಪಣ್ಣ ಗೌಡ ವಿರುದ್ಧ FIR ದಾಖಲು ಮಾಡಲಾಗಿದೆ. PSI ಪರಶುರಾಮ ಅವರ ಸಾವು ತೀವ್ರ ಸಂಚಲನ ಮೂಡಿಸಿದೆ. PSI ಸಾವಿಗೆ ಕಾಂಗ್ರೆಸ್ನ ಶಾಸಕ ಹಾಗೂ ಅವರ ಪುತ್ರನೇ ಕಾರಣ ಅಂತ ಪರಶುರಾಮ ಪತ್ನಿ ಶ್ವೇತಾ ಗಂಭೀರ ಆರೋಪ ಮಾಡಿದ್ರು.
MLA ಕರ್ಸಿ ಮೇಡಮ್, ಅಲ್ಲಿ ತನ ಎಲ್ಲಿ ಹೋಗೋದು ಇಲ್ಲ, ಎಲ್ಲಿ ಹೋಗೋದಿಲ್ಲ. ಆ ಹಾಸ್ಪಿಟಲ್ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಆಗ್ಲಿ.
FIR ಮಾಡ್ರಿ, ತನಿಖೆ ಮಾಡ್ರಿ ಮೇಡಮ್, ತನಿಖೆ
ಫಸ್ಟ್ ಕರ್ಸ್ರಿ ಮೇಡಮ್.
FIR ಮಾಡ್ರಿ.
ಹಾಂ,
ಅವರೆಲ್ಲಿದ್ದಾರೆ? ನೀವಿದ್ದೀರಾ?
ಯಾವ ತರ ಹೇಳಿಕೆ ಕೊಡ್ತಾರೆ ಆ ಥರ ನೀವು.
ನೀವಿದ್ದೀರಾ? ಅವರೆಲ್ಲಿದ್ದಾರೆ ಮೇಡಮ್?
ಇರಬೇಕು ಬೇಡಬೇಕು ಅನ್ನೋದು ನಾವು ಡಿಸಿಷನ್ ತಗೋತೀವಿ.
ನೀವ್ ಡಿಸಿಷನ್ ಅಲ್ಲ ಮೇಡಮ್, ಅದು ನಾ ಕೇಳ್ತೀವಿ. ಅವರು ರೀಸನ್ ಇದಾರೆ, ಅವ್ರ ಡೆತ್ಗೆ ಅವ್ರ ರೀಸನ್ ಇದಾರೆ. ಇಲ್ಲ ಕರ್ಸ್ರಿ ನೀವು ಕರ್ಸ್ರಿ. ಇಷ್ಟು ದೊಡ್ಡ ಆಫೀಸರ್ ಇದಾರೆ, ಅವ್ರು ಎಲ್ಲಿದ್ದಾರೆ? వాళ్ళమ్మ ఏంటికి బాయ్ రెడీ, ఏం పీకేది ఉండదు రెడీ. వాళ్ళ అమ్మకి ఏంటికి బాయ్, అతనికి ఇష్టమే లేకుండా నన్ను ఇస్తానమ్మ డబ్బులు ఉండు అని రెడీ. ఏంటికి బాయ్ రెడీ వాళ్ళమ్మ, ఏంటికి బాయ్ వాళ్ళమ్మ. ಯಾರು ಕೊಡ್ತಾರ್ರಿ ನ್ಯಾಯ? ಎಲ್ಲರೂ ದುಡ್ಡು ತಿನ್ನೋರು, ಎಲ್ಲರೂ ದುಡ್ಡು ಬೇಕು. ತಿನ್ರಿ ತಿನ್ರಿ, ಎಲ್ಲರೂ ಕುಂತು ತಿನ್ರಿ, ನಮ್ಮನ್ನು ತಿಂದು ಬಿಡ್ರಿ, ನಮ್ಮನ್ನು ತಿಂದ್ಬಿಡಿ. ನನ್ನ ಗಂಡ ನನಗೆ ಬೇಕು. ವರುಣ್ಗೆ ಪಪ್ಪ ಅಂದ್ರೆ ನಾ ಏನು? ಜೀಪ್ ಬಂದ ತಕ್ಷಣ ಓಡ್ಕೊಂಡೋಗಿ ಪಪ್ಪ ಪಪ್ಪ ಅಂತ.
ಯಾದಗಿರಿ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿದ ಹೋರಾಟಗಾರರು ಆರೋಪಿಗಳನ್ನ 24 ಗಂಟೆ ಒಳಗೆ ಬಂಧಿಸಬೇಕು, ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಪರಶುರಾಮ ಪತ್ನಿ ಶ್ವೇತಾ ಅವರ ಈ ಹೋರಾಟಕ್ಕೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಬೆಂಬಲಕ್ಕೆ ನಿಂತಿದ್ರು.
ನಿಷ್ಠಾವಂತ ಪರಶುರಾಮ್ ಸರ್ ಅವರಿಗೆ ನ್ಯಾಯ ಸಿಗಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
PSI Parashurama ಅವರ ಸಾವಿಗೆ ಯಾದಗಿರಿ ಕಾಂಗ್ರೆಸ್ನ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ ಅವರೇ ಕಾರಣ ಅನ್ನೋ ಗಂಭೀರ ಆರೋಪ ಕೂಡ ಈಗ ಕೇಳಿ ಬರ್ತಿದೆ. ದುಡ್ಡು ಕೊಟ್ಟಿಲ್ಲ ಅಂತ ನಿಯಮ ಬಾಹಿರವಾಗಿ PSI ಪರಶುರಾಮರನ್ನ ವರ್ಗಾವಣೆ ಮಾಡಿಸಿದ್ದಾರೆ ಅಂತ ಮೃತ PSI ಪತ್ನಿ ಶ್ವೇತಾ ಆರೋಪ ಮಾಡಿದ್ದಾರೆ.
ಅವ್ನು PSI police ಅವ್ರಿಗೆ ನ್ಯಾಯ ಸಿಗ್ತಿಲ್ಲ, ಅವ್ರಿಗೆ ರೈಟ್ ಇಲ್ಲ ನ್ಯಾಯ ಸಿಗೋಕ್ಕೆ. ನಿಮಗೆಲ್ಲ ಏನು ಪಬ್ಲಿಕ್ ಏನು ಸಿಗುತ್ತೆ? ಏನು ಸಿಗುತ್ತೆ? ನಿಮಗೆ ಕಷ್ಟ ಬಂದರೆ ಯಾರು ನೋಡ್ತಾರೆ?
ಮುಂದೆ ಏನು ಚರ್ಚೆ
ಅಲ್ಲಮ್ಮ, ಈಗ ನಿಮ್ಗೆ ಈಗ ಎಷ್ಟು ಹಣ ಕೇಳಿದ್ರಂತ ಏನಾದ್ರು ಹೇಳಿದ್ರಮ್ಮ?
ಸಿಕ್ಕಾಪಟ್ಟೆ ಕೇಳಿದ್ದಾರೆ ಸರ್ ಹಣ, ಸಿಕ್ಕಾಪಟ್ಟೆ ಹಣ ಕೇಳಿದ್ದಾರೆ. 30 to 40 lakhs ತನಕ ಕೇಳಿದ್ದಾರೆ ಹಣ.
ಯಾರ್ಯಾರು ಕೇಳಿದ್ರು?
ಕೊಡೋರು ಕೊಡ್ತಾರೆ ಸರ್, ಕೊಡದೇ ಇರೋರು.
ಅಲ್ಲ, ಯಾರ್ಯಾರು ಕೇಳಿದಾರೆ?
MLA ಮಗ ಸರ್, ಅವರಿಬ್ಬರನ್ನ ಕರೆಸಿ FIR ಆಗಬೇಕು.
ಅವ್ರಿಬ್ಬರ ವಿರುದ್ಧ FIR.
ಅವ್ರು ಅರೆಸ್ಟ್ ಆಗಬೇಕು. ಅವ್ರದ್ದು ತಪ್ಪಿದೆ, 100% ಅವ್ರದ್ದು ತಪ್ಪಿದೆ. ಅವ್ರು ಬರ್ಬೇಕು. ಅಲ್ಲ, ಎಲ್ಲರಿಗೂ ಗೊತ್ತು, ಎಲ್ಲ PSIಗಳು ದುಡ್ಡು ಕೊಟ್ಟಿದ್ದಾರೆ.
ಕಳೆದ 8 ತಿಂಗಳ ಹಿಂದೆ ಯಾದಗಿರಿ ನಗರ ಠಾಣೆಗೆ PSI Parashurama ಅವರು ಪೋಸ್ಟಿಂಗ್ಗೆ ಅಂತ 30 ಲಕ್ಷ ಕೊಟ್ಟಿದ್ರಂತೆ. ಒಂದು ವರ್ಷ ಪೂರ್ಣಗೊಳ್ಳುವ ಮೊದಲೇ PSI Parashurama ಅವರನ್ನ ನಗರ ಠಾಣೆಯಿಂದ ಸೆಂಟ್ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ ಅನ್ನೋ ಒಂದು ಆರೋಪ ಕೂಡ ಇದೆ. ನಗರ ಠಾಣೆಯಲ್ಲಿ ಮುಂದುವರಿಬೇಕಾದ್ರೆ ಮತ್ತು ದುಡ್ಡು ನೀಡಬೇಕು ಅಂತ ಶಾಸಕ ಹಾಗೂ ಅವರ ಪುತ್ರ ಒತ್ತಡ ಏರಿದ್ರು ಅನ್ನೋ ಆರೋಪ ಕೂಡ ಅವರ ಮೇಲಿದೆ. ಯಾದಗಿರಿ ನಗರ ಪೊಲೀಸ್ ಠಾಣೆಗೆ ಪೋಸ್ಟಿಂಗ್ ಮಾಡಿಸುವಾಗ PSI Parashurama ಸಾಲ ಮಾಡಿ ಶಾಸಕರಿಗೆ ಹಣ ಕೊಟ್ಟಿರುವ ಆರೋಪ ಕೂಡ ಇದೆ. ಅದೇ ಸಾಲ ತೀರಿಸಲಾಗದೆ ಚಿಂತೆಗೀಡಾಗಿದ್ದ PSI ಪರಶುರಾಮಗೆ ಮತ್ತೆ ಹಣ ನೀಡುವಂತೆ ಕೇಳಿದಾಗ ಹಣ ನೀಡದೆ ಇರೋ ಹಿನ್ನೆಲೆ ನಗರ ಠಾಣೆಯಿಂದ ಟ್ರಾನ್ಸ್ಫರ್ ಮಾಡಿಸಲಾಗಿದೆ ಅನ್ನೋ ಗಂಭೀರ ಆರೋಪ ಕೂಡ ಶಾಸಕರ ಮೇಲಿದೆ. ಹೀಗಾಗಿ PSI Parashurama ಸಾವಿಗೆ ಕಾಂಗ್ರೆಸ್ನ ಶಾಸಕ ಹಾಗೂ ಅವರ ಪುತ್ರ ಕಾರಣ ಅಂತ PSI ಪತ್ನಿ ಶ್ವೇತಾ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.